ಸೊ ನಮ್ಮ ಬಗ್ಗೆ ನಮಗೆ ಗೊತ್ತು. ಎಷ್ಟು ತಲೆಯಲ್ಲಿ ನೂರೆಂಟು ಯೋಚನೆಗಳು ಓಡ್ತಾ ಇದ್ದರೂ ಕೂಡ ಮನೆ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. ಅದನ್ನು ಸ್ಟ್ರಾಂಗಾಗಿ ಬಿಲೀವ್ ಮಾಡಿ. ಒಬ್ಬರೇ ನೀನು ಏನಕ್ಕೆ ಇಷ್ಟು ಅಳ್ತಿದ್ಯಾ, ಏನಕ್ಕೆ ಇಷ್ಟು ಕಷ್ಟಪಡ್ತಿದ್ಯಾ, ಏನಷ್ಟಕ್ಕೆ ಇಷ್ಟು ನೊಂದ್ಕೋತಾ ಇದೆಯಾ ಅಂತ ಯಾರೂ ಏನೂ ಬಂದು ಕೇಳಲ್ಲ. ಕೊರಗ್ಕೊಂಡು ಕುತ್ಕೊಂಡು ಏನೋ ಸಿಚುವೇಶನ್ಸ್ನ ಯೋಚನೆ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಅದ್ರ ಬಗ್ಗೆನೇ ಕಷ್ಟಪಟ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ರೆ. Hello my dear friends, welcome to Middle Class Family Vlogs. ಎಲ್ಲರೂ ಹೇಗಿದ್ದೀರಾ ಅಂತ ಕಮೆಂಟ್ ಮಾಡಿ ತಿಳಿಸಿ. ಇವತ್ತಿನ ವ್ಲಾಗಲ್ಲಿ ನಾವು ಬೋಲ್ಡಾಗಿಲ್ಲ ಅಂದರೆ ಲೈಫ್ ಎಷ್ಟು ಕಷ್ಟ ಅಂತ ಇವತ್ತಿನ ವ್ಲಾಗಲ್ಲಿ ಹೇಳ್ತಾ ಹೋಗ್ತೀನಿ. ಇದು ಎಷ್ಟೋ ವುಮೆನ್ಸ್ಗೆ ಮೋಟಿವೇಟಿಂಗ್ ಆಯಿತಾ. ಇದನ್ನು ಪಾಯಿಂಟ್ಸ್ ಬರ್ತಿದ್ದೀನಿ ಅಂತ ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ಡೆಫಿನೆಟ್ಲಿ ಆಯಿತಾ. ಈ ವಿಡಿಯೋ ನೋಡಾದಮೇಲೆ ನಿಮ್ಮಲ್ಲಿ ಒಂದು ಪಾಸಿಟಿವ್ ಚೇಂಜು, ನಿಮ್ಮಲ್ಲಿ ಒಂದು ಧೈರ್ಯ, ನಿಮ್ಮಲ್ಲಿ ಒಂದು way of leading life change ಆಗೇ ಆಗುತ್ತೆ. ಸೊ ಯಾವ ಪಾಯಿಂಟ್ನೂ ಮಿಸ್ ಮಾಡೋಕ್ಕೆ ಹೋಗ್ಬೇಡಿ. ಪ್ರತಿಯೊಂದು ಪಾಯಿಂಟು ನಿಮಗೆ ಮೋಟಿವೇಟಿಂಗ್ ಮಾಡೋದಂತೂ ಡೆಫಿನೆಟ್. ಸೊ ವಿಡಿಯೋನ ಸ್ಟಾರ್ಟ್ ಮಾಡೋಕ್ಕೆ ಹೋಗೋಣ. ಹೊಸದಾಗಿ ನೋಡ್ತಾ ಇದ್ದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಈ ವಿಡಿಯೋ ಇಷ್ಟ ಆದಮೇಲೆ ಕಂಪ್ಲೀಟಾಗಿ ನೋಡಿ, ಚೇಂಜ್ ಆಯಿತಾ ಇಲ್ಲ ಅಂತ ನನಗೆ ಕಮೆಂಟ್ ಮಾಡಿ. ಕಮೆಂಟ್ ಮಾಡದೇ ಇದ್ದರೆ ಕೂಡ ಪರವಾಗಿಲ್ಲ, ಇಷ್ಟ ಆದರೆ ಲೈಕ್ ಮಾಡಿ, ಯೂಸ್ ಆದರೆ ಮಾತ್ರ ಲೈಕ್ ಮಾಡಿ. ಸೊ ಫಸ್ಟ್ ಪಾಯಿಂಟ್ ಬಂದು, ನಾವು ಏನಕ್ಕೆ ಬೋಲ್ಡಾಗಿರಬೇಕು ಅಂತ ನಮಗೆ ರೀಸನ್ ಗೊತ್ತಾದರೆ ನಾವು 100% ಬೋಲ್ಡಾಗಿ ಇರ್ತೀವಿ. ಏನಕ್ಕೆ ಇರಬೇಕು ಅಂದರೆ, ನೀವು ಕೊರಗ್ಕೊಂಡು ಕುತ್ಕೊಂಡು ಏನೋ ಸಿಚುವೇಶನ್ಸ್ನ ಯೋಚನೆ ಮಾಡಿಕೊಂಡು ಕಂಟಿನ್ಯೂಸ್ ಆಗಿ ಅದ್ರ ಬಗ್ಗೆನೇ ಕಷ್ಟಪಟ್ಕೊಂಡು ಬೇಜಾರು ಮಾಡ್ಕೊಂಡು ಕೂತ್ಕೊಂಡಿದ್ರೆ, ನಾನು ಹೇಳ್ತೀನಲ್ಲ, ನೀವೊಬ್ಬರೇ ಸಫರ್ ಮಾಡಬೇಕು. ಒಬ್ಬರೇ ನೀನು ಏನಕ್ಕೆ ಇಷ್ಟು ಅಳ್ತಿದ್ಯಾ, ಏನಕ್ಕೆ ಇಷ್ಟು ಕಷ್ಟಪಡ್ತಿದ್ಯಾ, ಏನಷ್ಟಕ್ಕೆ ಇಷ್ಟು ನೊಂದ್ಕೋತಾ ಇದೆಯಾ ಅಂತ ಯಾರೂ ಏನೂ ಬಂದು ಕೇಳಲ್ಲ. ಸೊ ನಾನು ಸ್ಟ್ರಾಂಗಾಗಿ ಏನು ಹೇಳೋದು ಅಂದರೆ, ಕಷ್ಟ ಸುಖ ಲೈಫಲ್ಲಿ ಇದ್ದಿದ್ದೆ, ಅಪ್ಸ್ ಆ್ಯಂಡ್ ಡೌನ್ಸ್, ಸೋಲೋದು ಗೆಲ್ಲೋದು ಎಲ್ಲ ಇದ್ದಿದ್ದೆ. ಸೊ ಆ ಸೋಲು ಗೆಲುವನ್ನು ಒಂದೇ ಥರ ಸ್ವೀಕರಿಸಿ ನಾವು ಏನೋ ಒಂದು ಮಾಡ್ತಾಯಿದ್ದೀವಿ ಅಂದರೆ ಅದ್ರ ಬಗ್ಗೆ ಬೋಲ್ಡಾಗಿ ನಾವು ಫೇಸ್ ಮಾಡಬೇಕು. ಏನೇ ಇರ್ಬೋದು, ಪ್ರತಿಯೊಂದು ಸಿಚುವೇಶನ್ಸು ಪ್ರತಿಯೊಂದು ದಿನಾನೂ ಕಷ್ಟನೇ. ನಾವೇನಾದ್ರು ಪರ್ಫೆಕ್ಟಾಗಿ ಲೈಫ್ನ ಲೀಡ್ ಮಾಡಬೇಕು, ಏನೋ ಒಂದು ಚೇಂಜಸ್ ಮಾಡ್ಕೋಬೇಕು, ಪ್ರತಿಯೊಂದು ದಿನಾನೂ ಕಷ್ಟನೇ. ಸೊ ಅದಕ್ಕೇ ನಾವು ಡಿಸೈಡ್ ಆಗಬೇಕು, ನಾನು ಕೊರಗ್ತಾ ಇದ್ದರೆ, ನಾನು ಬೋಲ್ಡಾಗಿ ಇಲ್ಲ ಅಂದರೆ ನಾನು ಒಬ್ಬಳೇ ಸಫರ್ ಮಾಡೋದು. ನಾನು ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತಾ ಇಲ್ಲ ಅಂದರೆ ನಾನು ಒಬ್ಬಳೇ ಸಫರ್ ಮಾಡೋದು. ಜೊತೆಗೆ ಮಕ್ಕಳಿದ್ದಾರೆ ಅಂದರೆ ನಿಜ ಅವರಂತೂ ತುಂಬ ಕಷ್ಟಪಡ್ತಾರೆ. ನಾವು ಎಷ್ಟು ಬೋಲ್ಡಾಗಿದ್ದೀವಿ ಅಂದರೆ ನಮ್ಮ ಮಕ್ಕಳು ನಮ್ಮನ್ನು ನೋಡಿ ಕಲಿಬೇಕು, ಈ ಥರ ಲೈಫ್ನ ಲೀಡ್ ಮಾಡಬೇಕು, ಇಷ್ಟು ಕಾನ್ಫಿಡೆಂಟಾಗಿ ಇರಬೇಕು. ಕೆಳಗಡೆ ಏನಾದರೂ ಬಿದ್ದರೂ ಕೂಡ ಮತ್ತೆ ಎದ್ದೇಳೋ ಚಾನ್ಸಸ್ ಇರುತ್ತೆ. ಅದನ್ನು ನಾವು ಧೈರ್ಯವಾಗಿ ಲೀಡ್ ಮಾಡಬೇಕಷ್ಟೇ. ನಾಲ್ಕು ಜನ ನಾಲ್ಕು ಥರ ಮಾತಾಡ್ತಾರೆ. ನಾವು ಲೈಫ್ ಲೀಡ್ ಮಾಡೋದು ಎಲ್ರಿಗೂ ಇಷ್ಟ ಆಗಬೇಕು ಅಂತ ಏನಿಲ್ಲ. ಹಾಗಂತ ನೀವು ಅದ್ರ ಬಗ್ಗೆನೇ ಯೋಚನೆ ಮಾಡ್ಕೊ ಕೂತ್ಕೋಬೇಕು ಅಂತ ಏನಿಲ್ಲ.
ಆಯಿತಾ? ಸೊ ಒಬ್ಬರೇ ಕೊರಗೋದನ್ನು ಬಿಟ್ಟಾಕಿ. ನೆಕ್ಸ್ಟ್ ಬಂದು ಬಿಲೀವ್ ಇನ್ your self. ನನ್ನ ಕೈಯಲ್ಲಿ ಆಗುತ್ತೆ, ನಾನು ಇದನ್ನು ಮ್ಯಾನೇಜ್ ಮಾಡೋಕ್ಕಾಗತ್ತೆ ಅಂತ ಅದನ್ನು ಸ್ಟ್ರಾಂಗಾಗಿ ಬಿಲೀವ್ ಮಾಡಿ. ನಿಮ್ಮ ಬಗ್ಗೆ ನಿಮಗೆ ಗೊತ್ತಿರುತ್ತೆ, ನೀವು ಹೆಂಗೆ ಮ್ಯಾನೇಜ್ ಮಾಡ್ತೀರಾ, ಲೈಫ್ನ ಹೆಂಗೆ ನೋಡ್ತೀರಾ, ನೀವು ಏನೇನು ಕಷ್ಟಪಟ್ಟಿದ್ದೀರಾ, ಆ ಕಷ್ಟಪಟ್ಟಿರೋದ್ರಿಂದ ನೀವು ಏನು ಕಲ್ತಿದ್ದೀರಾ, ನಿಮ್ಮ ಸ್ಟ್ರಾಂಗ್ ಮೆಂಟಾಲಿಟಿ ಏನು, ನಿಮ್ಮ ಸ್ಟ್ರೆಂತ್ ಏನು, ನಿಮ್ಮ ವೀಕ್ನೆಸ್ ಏನು, ಎಲ್ಲ ನಿಮಗೆ ಗೊತ್ತು. ಸೊ ನಿಮ್ಮ ಬಗ್ಗೆ ನಿಮಗೆ ಕಾನ್ಫಿಡೆನ್ಸ್ ಇರಲಿ, ಆಯಿತಾ? ನಿಮ್ಮನ್ನು ನೀವು ನಂಬಿಲ್ಲ ಅಂದರೆ ಬೇರೆಯವರೆಲ್ಲ ಏನು ನಂಬ್ತಾರೆ, ಆಯಿತಾ? ಈಗ ಏನೋ ಒಂದು ಹೊರಗಡೆ ಹೋಗಿ ಕೆಲ್ಸಕ್ಕೆ ಮಾಡಬೇಕು, ಈಸಿ ಅಂದ್ಕೊಂಡಿದ್ದೀರಾ, 108 ಪ್ರಾಬ್ಲಮ್ ಸಾಲ್ವ್ ಆಗುತ್ತೆ, ಸ್ಟಾರ್ಟ್ ಆಗುತ್ತೆ, ಆಯಿತಾ? ಮನೇಲಿದ್ದರೂ ಕೂಡ ಅದನ್ನು ಈಸಿ ಅಂದ್ಕೊಂಡಿದ್ದೀರಾ, ಮನೇಲಿ ಎಷ್ಟು ಟ್ರಾಮಾ ಗೊತ್ತಾ? ಏನಾದರೂ ಒಂದು ಸಣ್ಣ ಪುಟ್ಟ ಏನಾದರೂ ಮನೇಲಿ ಸಿಚುವೇಶನ್ಸ್ ಆದರೂ ನೀವು ನಂಬಲ್ಲ. ವರ್ಕಿಂಗ್ ವುಮೆನ್ ಆದರೆ ಹೊರಗಡೆ ಹೋಗಿ ಅದನ್ನ ಮರ್ತೇ ಹೋಗುತ್ತೆ ನಮಗೆ. ಏನಾಗುತ್ತೆ, ಯಾರ ಜೊತೆ ಜಗಳ ಆಡಿರ್ತೀವಿ, ಯಾವ ವಿಷಯಕ್ಕೆ ಜಗಳ ಆಡಿರ್ತೀವಿ ಅನ್ನೋದೇ ಮರ್ತೋಗಿರುತ್ತೆ ನಮಗೆ. ಬಟ್ ಮನೇಲಿದ್ದರೆ ಅದ್ರ ಬಗ್ಗೆ ಯೋಚನೆ ಮಾಡ್ತಾನೆ ಇರ್ತೀವಿ. ಬಟ್ ಆದರೂ ಕೂಡ ನಾವು ಸುಮ್ಮನೆ ಕೂತ್ಕೊಳ್ಳಲ್ಲ, ಕೆಲಸ ಮಾಡ್ತಾನೆ ಇರ್ತೀವಿ. ನೆಕ್ಸ್ಟ್ ಡೇ ಎದ್ದು ತಿಂಡಿ ಮಾಡ್ತೀವಿ, ಮನೆ ಒರೆಸ್ತಾ ಇರ್ತೀವಿ, ಬಟ್ಟೆ ಒಗಿತಾ ಇರ್ತೀವಿ, ಪಾತ್ರೆ ತೊಳಿತಾ ಇರ್ತೀವಿ. ಎಷ್ಟೇ ಲೇಡೀಸ್ಗೆ ಒಂದ ಎರಡ ಪ್ರಾಬ್ಲಮ್ಸ್ ಹೇಳಿ. ಸೊ ನಮ್ಮ ಬಗ್ಗೆ ನಮಗೆ ಗೊತ್ತು. ಎಷ್ಟು ತಲೆಯಲ್ಲಿ 108 ಯೋಚನೆಗಳು ಓಡ್ತಾ ಇದ್ದರೂ ಕೂಡ ಮನೆ ಕೆಲಸಗಳನ್ನ ಮಾಡ್ತಾ ಇರ್ತೀವಿ. 108 ಆಲೋಚನೆಗಳು ತಲೆಯಲ್ಲಿ ಕೊರಿತಾ ಇದ್ದರೂ ಕೂಡ ಅಡುಗೆ ಮಾಡ್ತಾ ಇರ್ತೀವಿ, ಪ್ರತಿಯೊಂದು ಕೆಲಸನೂ ಬ್ಯಾಲೆನ್ಸ್ ಮಾಡ್ತಾ ಇರ್ತೀವಿ. ಇದಕ್ಕಿಂತ ನಮ್ಮ ಬಗ್ಗೆ ನಾವು ಬಿಲೀವ್ ಮಾಡಿಲ್ಲ ಅಂದರೆ ಯೋಚನೆ ಮಾಡಿ, ಅಯ್ಯೋ ನನ್ನ ಕೈಲಿ ಆಗುತ್ತೋ ಇಲ್ವೋ, ನನ್ನ ಕೈಲಿ ಆಗಲ್ವೇನೋ, ಈ ಥರ ಎಲ್ಲ ಥಿಂಕ್ ಮಾಡೋಕ್ಕೆ ಹೋಗಬೇಡಿ. ನಿಮ್ಮ ಬಗ್ಗೆ ನೀವು ಕಾನ್ಫಿಡೆಂಟ್ ಆಗಿರಿ. ಆಮೇಲೆ ನಿಮ್ಮ ಬಗ್ಗೆ ನೀವು ನಂಬಿ, ಆಯಿತಾ? ನನ್ನ ಕೈಲಿ ಆಗುತ್ತೆ, ಕಾನ್ಫಿಡೆಂಟಾಗಿ ನಾನು ಲೈಫ್ನ ಲೀಡ್ ಮಾಡೋಕ್ಕಾಗುತ್ತೆ, ನಾನು ಬೋಲ್ಡ್ ಆಗಿದ್ದೀನಿ, ನಾನು ಬೋಲ್ಡ್ ಆಗಿದ್ದೀನಿ ಅಂತ ಹೇಳ್ಕೊತಾನೆ ಇರಿ. ಸೊ ನೀವು ಕಾನ್ಫಿಡೆಂಟಾಗಿ ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತೀರ. ನೆಕ್ಸ್ಟ್ ಬಂದು ಕಂಟಿನ್ಯೂಸ್ ಆಗಿ ಕಲಿತಾನೇ ಇರಿ ಫ್ರೆಂಡ್ಸ್. ನಾನು ಹೇಳ್ತೀನಲ್ಲ, ಏನಾದರೂ ಒಂದು ಕಲಿತಾನೇ ಇರಿ. ಏನು ಕಲಿತಾ ಇರಬೇಕು ಅಂದರೆ, ಏನಾದರೂ ನಿಮ್ಮ ರಿಲೇಟೆಡ್. ಈಗ ನಾವು ಟೀಚಿಂಗ್ ಫೀಲ್ಡಲ್ಲಿ ಇರ್ತೀವಿ, ಓದ್ತಾನೇ ಇರ್ತೀವಿ. ನಾವು ಎಷ್ಟು ಓದಿದ್ರೆ ನಮಗೆ ಅಷ್ಟು ಕಾನ್ಫಿಡೆನ್ಸ್ ಜಾಸ್ತಿ ಆಗ್ತಿರ್ತಾರೆ. ನೀವು ಅಷ್ಟೇ ಮನೇಲಿದ್ದೀರಾ ಅಲ್ವಾ, ಮನೇಲಿರ್ತೀರಾ ಅಂದರೆ ಏನಾದರೂ ಒಂದು ಅಡುಗೆ ಮಾಡೋದನ್ನು ಕಲೀರಿ, ಅಥವಾ ನೀವೇನಾದರೂ ಎಂಬ್ರಾಯ್ಡ್ರಿ ಕಲಿತಾ ಇರಿ, ಏನಾದರೂ ಒಂದು ಕಲಿತಾ ಇರಿ. ಕಲಿತಾ ಇದ್ದಾಗ ನಿಮಗೆ ಕಾನ್ಫಿಡೆನ್ಸ್ ಆಗುತ್ತೆ. ಬರೀ ಏನೋ ಒಂದು ಸ್ಕಿಲ್ನೇ ಕಲಿಬೇಕು ಅಂತ ಏನಿಲ್ಲ, ಲೈಫ್ನ ಹೆಂಗೆ ಲೀಡ್ ಮಾಡೋದು ಅನ್ನೋದನ್ನು ಕಲೀರಿ, ಹೇಗೆ ಮಾತಾಡೋದನ್ನು ಅನ್ನೋದನ್ನು ಕಲೀರಿ, ಹೇಗೆ ಸಿಚುವೇಶನ್ಸ್ ಹ್ಯಾಂಡಲ್ ಮಾಡೋದು, ಹೇಗೆ ಡಿಸಿಷನ್ಸ್ ತೊಗೊಳ್ಳೋದು, ಪ್ರತಿಯೊಂದು ಕಲಿತಾ ಹೋಗಿ, ಆಯಿತಾ? ನೀವು ಯಾವಾಗ ಕಲಿತಾ ಹೋಗ್ತೀರಾ ನಿಮಗೆ ನಾಲೆಡ್ಜ್ ಜಾಸ್ತಿ ಆಗುತ್ತೆ, ನಿಮಗೆ ವೇ ಆಫ್ ಲೀಡಿಂಗ್ ಲೈಫ್ ಅನ್ನೋದನ್ನೇ ಚೇಂಜ್ ಆಗುತ್ತೆ. ಈಗ ಈ ವಿಡಿಯೋ ನೋಡ್ತಾ ಇದ್ದೀರಾ ಅಲ್ವಾ, ಏನೋ ಒಂದು ಕಲ್ತಿದ್ದೀರಾ ಅಲ್ವಾ, ಏನೋ ಒಂದು ಪಾಯಿಂಟ್ಸ್ ಗೊತ್ತಾಗುತ್ತೆ ನಿಮಗೆ.
ಏನೋ ಟ್ರಿಕ್ ಗೊತ್ತಾಗುತ್ತೆ. So it is a type of knowledge ನಿಮಗೆ. ಸೊ ನೀವು ಆ ಥರ ಕಲಿತಾ ಹೋದಾಗ ನಿಮಗೆ ಬೋಲ್ಡಾಗಿರ್ತೀರ, ತಲೆಯಲ್ಲಿ ಕಂಟೆಂಟ್ ಇದ್ದು. ನಾನು ಸಿಂಪಲ್ ಎಕ್ಸಾಂಪಲ್ ಕೊಡ್ತೀನಿ. ಈಗ ನಾನೇನೂ ಕ್ಲಾಸಿಗೆ ಪ್ರಿಪೇರ್ ಆಗದೆ ಕ್ಲಾಸಿಗೆ ಹೋದಾಗ ನನಗೆ ಕಾನ್ಫಿಡೆನ್ಸ್ ಆಗಿ ಬರುತ್ತಾ? ನಾನು ಬೋಲ್ಡಾಗಿ ಕ್ಲಾಸ್ನ ಮಾಡೋಕ್ಕಾಗತ್ತಾ? ಇಲ್ಲ ಅಲ್ವಾ? ಸೊ ನಾನು ಏನು ಹೇಳೋದು ಅಂದರೆ, ನೀವು ಯಾವಾಗ ತಲೆಯಲ್ಲಿ ಕಂಟೆಂಟ್ ಇರುತ್ತೆ, ನಾನು ಮಾಡೋದು ಕರೆಕ್ಟು ಅಂತ ನಿಮ್ಗೆ ಯಾವಾಗ ಅನಿಸುತ್ತೆ, ನಾಲೆಜ್ ಕರೆಕ್ಟಾಗಿದ್ದಾಗ ನೀವು BOLDNESS ಅನ್ನೋದು ಆಟೋಮೆಟಿಕ್ಕಾಗಿ ಬರುತ್ತೆ. ಈಗಿನ ಕಾಲದಲ್ಲಿ ನಾವು ಬೋಲ್ಡಾಗಿಲ್ಲ, ಧೈರ್ಯವಾಗಿ ಲೈಫ್ನ ಲೀಡ್ ಮಾಡ್ತಿಲ್ಲ ಅಂದರೆ ತುಳಿಯುವಂಥ ಜನಗಳೇ ಜಾಸ್ತಿ. ಅಂಥವ್ರ ಮಧ್ಯೆ ನಾವು ಎದ್ದು ನಿಂತ್ಕೋಬೇಕು, ಒಳ್ಳೆ ರೀತಿಯಲ್ಲಿ ಲೈಫ್ನ ಲೀಡ್ ಮಾಡಬೇಕು ಅಂದರೆ ಬೋಲ್ಡಾಗಿ ಇರಲೇಬೇಕು. ನೆಕ್ಸ್ಟ್ ಬಂದು ಫೋರ್ತ್ ಒನ್, ಸೊ ಗೋಲ್ಸ್ ಕರೆಕ್ಟಾಗಿರಬೇಕು. ನಾನು ಲೈಫಲ್ಲಿ ಏನು ನನಗೆ ಬೇಕು ಕ್ಲಾರಿಟಿ ಇರಬೇಕು. ಹೌಸ್ ವೈಫ್ ಆಗಿದ್ದರೆ, ಇನ್ ಕೇಸ್ ನಾನು ಹೇಳ್ತಾ ಇರೋದು, ನಾನು ಯಾವಾಗಲೂ ಎರಡನ್ನೂ ಹೇಳ್ತಾ ಇರ್ತೀನಿ. ಒಬ್ರು ಕಮೆಂಟ್ ಮಾಡಿದ್ರಿ, ನೀವು ಯಾವಾಗಲೂ ಹೌಸ್ ವೈಫ್ನೂ ಬಿಟ್ಕೊಳಲ್ಲ, ವರ್ಕಿಂಗ್ ವುಮೆನ್ನೂ ಬಿಟ್ಕೊಳಲ್ಲ ಅಂತ. ಇಬ್ಬರೂ ಇಂಪಾರ್ಟೆಂಟು. ಇಬ್ಬರು ಇವ್ರ ಮೇಲೂ ಇವ್ರ ಕೀಳು ಅಂತ ಏನೂ ಇಲ್ಲ. ಅವ್ರವ್ರ ಟೆನ್ಷನ್ಸ್ ಅವ್ರವ್ರಿಗೆ ಇರುತ್ತೆ. ನಾನು ಎರಡೂ ಆಗಿದ್ದೆ. ಒಂದು ಕೆಲವು ವರ್ಷಗಳ ಹಿಂದೆ ನಾನು ಹೌಸ್ ವೈಫು ಆಗಿದ್ದೆ, ಈಗ ವರ್ಕಿಂಗ್ ವುಮೆನ್ನು ಆಗಿದ್ದೀನಿ. ಇಬ್ಬರು ಕಷ್ಟನೂ ಗೊತ್ತು. ಸಾರಿ ಫ್ರೆಂಡ್ಸ್, ಸ್ವಲ್ಪ ಕೋಲ್ಡಾಗಿ ಹೋಗಿದೆ. ಸೊ ಇಬ್ಬರು ಕಷ್ಟನೂ ಗೊತ್ತು, ಆಯಿತಾ? ಸೊ ಗೋಲ್ಸ್ ಕ್ಲಿಯರ್ ಆಗಿರಬೇಕು. ಮನೇಲಿದ್ದೀರಾ ಅಂದರೆ ಏನು ನಿಮ್ಮ ಗೋಲ್ ಏನು? ನನ್ನ ಫ್ಯಾಮ್ಲಿನ ಕರೆಕ್ಟಾಗಿ ನೋಡ್ಕೊಳ್ಳೋದು ಈಸಿನಾ? ಧೈರ್ಯ ಇಲ್ದಂಗೆ ಫ್ಯಾಮಿಲಿನ ಕರೆಕ್ಟಾಗಿ ನೋಡ್ಕೊಳ್ಳೋದು ಈಸಿನಾ? ಬೆಳಗ್ಗೆ ಎದ್ದೇಳೋದೇ ಎಷ್ಟು ಕಷ್ಟ ಗೊತ್ತಾ? ಪ್ರತಿಯೊಂದು ಮ್ಯಾನೇಜ್ ಮಾಡೋದು ಎಷ್ಟು ಕಷ್ಟ ಗೊತ್ತಾ? ಮನೇಲಿರ್ತೀವಿ, ಅಪ್ಸ್ ಆ್ಯಂಡ್ ಡೌನ್ಸ್ ಆಗ್ತಿರುತ್ತೆ. ಹಸ್ಬೆಂಡೇ ಏನೋ ಅಂತಾರೆ, ಅತ್ತೆ ಮಾವ ಏನೋ ಅನ್ಬೋದು, ನಾವೇ ಏನೋ ಕಿರ್ಚಾಡಿರ್ಬೋದು, ಮಕ್ಕಳೇನೋ ಬೇಜಾರು ಮಾಡ್ಕೊಂಡಿರ್ಬೋದು. ಸೊ ಅದೆಲ್ಲ ಯೋಚನೆ ಮಾಡ್ಕೊಂಡು ಕೂತ್ಕೊಂಡ್ರೆ ಆಗುತ್ತಾ? ಡೈಲಿ ಬೇಸಿಸಲ್ಲಿ ಆಗ್ತಾನೇ ಇರುತ್ತೆ ಮನಸ್ತಾಪ. ಅದನ್ನೆಲ್ಲ ಬೋಲ್ಡಾಗಿ ಫೇಸ್ ಮಾಡಬೇಕಲ್ಲ, ಹಾಂ ಕರೆಕ್ಟಾ? ನೆಕ್ಸ್ಟ್ ಬಂದು ನನ್ನ ಮಕ್ಕಳನ್ನ ಹೆಂಗೆ ಓದಿಸ್ಬೇಕು ನಾನು, ನನ್ನ ಹಸ್ಬೆಂಡ್ನ ಹೆಂಗೆ ನೋಡ್ಕೋಬೇಕು ನಾನು, ಮನೆಯವ್ರನ್ನೆಲ್ಲ ಹೆಂಗೆ ನೋಡ್ಕೋಬೇಕು ನಾನು, ಅದು ಗೋಲ್ ಇರುತ್ತೆ. ಇನ್ನು ವರ್ಕಿಂಗ್ ವಿಮೆನು ಅಂದರೆ ನನ್ನ ಕೆರಿಯರ್ನ ಹೆಂಗೆ ಕಂಟಿನ್ಯೂ ಮಾಡಬೇಕು, ಹೇಗೆ ನಾನು ಅಪ್ಡೇಟ್ ಆಗಬೇಕು, ಹೆಂಗೆ ನಾನು ಏನೋ ಒಂದು ಅಚೀವ್ ಮಾಡಬೇಕು, ವರ್ಕಿಂಗ್ ಮತ್ತು ಪರ್ಸ್ನಲ್ ಲೈಫ್ನ ಹೆಂಗೆ ಬ್ಯಾಲೆನ್ಸ್ ಮಾಡಬೇಕು, ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಮಕ್ಕಳನ್ನ ಹೆಂಗೆ ಓದಿಸೋದು, ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಮನೇನ ಹೆಂಗೆ ಬ್ಯಾಲೆನ್ಸ್ ಮಾಡೋದು, ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ, ಮನೆಯೆಲ್ಲ ಅಡುಗೆಲಿ ಹೆಂಗೆ ಬ್ಯಾಲೆನ್ಸ್ ಮಾಡ್ಕೊಳ್ಳೋದು. ಸೊ ಇದೆಲ್ಲ ಒಂದು ಕ್ಲಿಯರ್ ಗೋಲ್ ಇಲ್ಲ ಅಂದರೆ, ಒಂದು ಕ್ಲಾರಿಟಿ ಇಲ್ಲ ಅಂದರೆ ನಾವು ರೀಚ್ ಮಾಡೋಕ್ಕೆ ಸಾಧ್ಯನಾ? ಇಲ್ಲ ಅಲ್ವಾ? ಸೊ ಅದಕ್ಕೆ ಒಂದು ಕ್ಲಿಯರಾಗಿ ಗೋಲ್ ಇರೋದು ತುಂಬ ಇಂಪಾರ್ಟೆಂಟ್. ನೆಕ್ಸ್ಟ್ ನಮಗೆ BOLDNESS ಬರಬೇಕು ಅಂದರೆ, ನೀವು ನಂಬಲ್ಲ ಆಯಿತಾ, ಕೆಲವು ವರ್ಷಗಳ ಹಿಂದೆ ನನಗೆ ಬ್ಯಾಂಕಿಗೆ ಹೋಗಿ ಒಂದು ದುಡ್ಡು ಡ್ರಾ ಮಾಡೋಕ್ಕೆ ಬರ್ತಿರ್ಲಿಲ್ಲ. ಪ್ರತಿಯೊಂದೂ ತಿಳ್ಕೊಳ್ಳಿ. ಈಗಿನ ಕಾಲದಲ್ಲಂತೂ ಬ್ಯಾಂಕ್ ಬಗ್ಗೆ, ಪೋಸ್ಟ್ ಆಫೀಸ್ ಬಗ್ಗೆ, ಶೇರ್ಸ್ ಬಗ್ಗೆನೂ ಎಷ್ಟೊಂದು ಜನ ಹೆಣ್ಮಕ್ಳು ಇಂಟ್ರೆಸ್ಟ್ ಇರುತ್ತೆ ಅವ್ರಿಗೆ, ಕಲಿತಾ ಇರ್ತಾರೆ ಶೇರ್ಸ್ ಬಗ್ಗೆನೂ ಕೂಡ. ಸೊ ಫೈನಾನ್ಷಿಯಲ್ ಅವೇರ್ನೆಸ್ ಇರಲೇಬೇಕು. ನಿಮ್ಮ ಹಸ್ಬೆಂಡ್ ನಿಮ್ಮ ಜೊತೆ ಶೇರ್ ಮಾಡ್ಕೋತಾರೆ, ಎಲ್ಲೆಲ್ಲಿ ಏನೇನು ಅಮೌಂಟ್ ಇದೆ, ಎಷ್ಟೆಷ್ಟು ನಾನು ಇನ್ವೆಸ್ಟ್ ಮಾಡಿದ್ದೀನಿ, ದಯವಿಟ್ಟು ಕುತ್ಕೊಂಡು ಕೇಳಿ. ಅಯ್ಯೋ ನನಗೆ ಯಾಕ್ರಿ ಇದೆಲ್ಲ ಅಂತ ನೆಗ್ಲೆಕ್ಟ್ ಮಾಡೋಕ್ಕೆ ಹೋಗಬೇಡಿ. ಮೇ ಬಿ ನೀವೂ ಕೆಲವು ಇನ್ಪುಟ್ ಕೊಡ್ಬೋದು, ಈ ಥರ ಮಾಡೋಣ, ಆ ಥರ ಮಾಡೋಣ. ಎಲ್ಲ ಫ್ಯಾಮಿಲಿ, ಹಸ್ಬೆಂಡ್ ವೈಫ್ ಅಂದರೆ ಇಬ್ಬರಲ್ಲ, ಒಬ್ಬರೇ ಅದು, ಆಯಿತಾ? ಇಬ್ಬರೂ ಎಲ್ಲ ಪ್ರತಿಯೊಂದು ಯೋಚನೆ ಮಾಡಿಕೊಂಡು ಫ್ಯಾಮಿಲಿಗೋಸ್ಕರನೇ ಯಾರಿಗೆ ಹೇಗೆ ನಾವು ಲೀಡ್ ಮಾಡಬೇಕು, ಮಕ್ಕಳಿಗೆ ಹೆಂಗೆ ಓದಿಸ್ಬೇಕು, ಮದುವೆಗೆ ಎಷ್ಟು ಎತ್ತಿಡಬೇಕು, ಮನೇಲಿ ಲೋನ್ಸ್ ಇರುತ್ತೆ, ಅದು ಇದು ಹೆಂಗೆ ತೀರ್ಸೋದು, ನಾವು ವಯಸ್ಸಾದಾಗ ಹೇಗೆ, ಹೆಲ್ತ್ ಅಪ್ಸೆಟ್ ಆದಾಗ ಹೇಗೆ, ದೊಡ್ಡವ್ರನ್ನ ಹೆಂಗೆ ನೋಡ್ಕೋಬೇಕು. ಸೊ ಎಲ್ಲ ಕಮಿಟ್ಮೆಂಟ್ಸ್ ಇರುತ್ತಲ್ವ. ಸೊ ಅದನ್ನೆಲ್ಲ ಇಬ್ಬರು ಕೂತ್ಕೊಂಡು ಡಿಸ್ಕಸ್ ಮಾಡ್ಬೋದು, ಆಯಿತಾ? ಇದೊಂದು ಲೆಕ್ಕದಲ್ಲಿ. ಕೆಲವು ಸತಿ ಹಸ್ಬೆಂಡ್ಸು ಶೇರ್ ಮಾಡ್ಕೊಳ್ಳಲ್ಲ. 1% 2% ಹೇಗೆ ಅಂದರೆ ಅವಳಿಗೇನಕ್ಕೆ ಹೇಳೋದು ಅನ್ನೋ ತಾತ್ಸಾರ ಇರುತ್ತೆ. ಅದನ್ನು ಏನೂ ಮಾಡೋಕ್ಕಾಗಲ್ಲ, ನೀವು ಲೈಟಾಗಿ ತೊಗೊಳ್ಳಿ, ಆಯಿತಾ? ಅಯ್ಯೋ ನನ್ನ ಹಸ್ಬೆಂಡ್ ನನಗೆ ಹೇಳ್ತಿಲ್ಲಲ್ಲ ಅಂತ ತಲೆ ಕೆಡ್ಸ್ಕೊಂಡು ಕೂತ್ಕೋಬೇಡಿ. ಇನ್ನೊಂದೇನು ಅಂದರೆ, ಎಷ್ಟೊಂದು ಜನ ಹಸ್ಬೆಂಡ್ಸ್ಗೆ ವೈಫ್ ಮೇಲೆ ಕನ್ಸರ್ನ್ ಇರುತ್ತೆ, ನಾನು ಪಡ್ತಾ ಇರೋ ಟೆನ್ಷನ್ನು ಅವಳಿಗೆ ಬೇಡ ಅಂತ, ಆಯಿತಾ? ಎಷ್ಟೋ ಸತಿ ನಮ್ಮ ಹಸ್ಬೆಂಡು ಅಷ್ಟೇ ಎಷ್ಟೋ ಇದು ಡಿಸ್ಕಸ್ ಮಾಡ್ತಾರೆ, ಬಟ್ ಎಲ್ಲ ಏನಕ್ಕೆ ಮಾಡಲ್ಲ ಅಂದರೆ, ನೀನು ನಂದೇ ನನಗೆ ಟೆನ್ಷನ್ಸ್ ಇರುತ್ತೆ, ನೀನು ಏನಕ್ಕೆ ಟೆನ್ಷನ್ ತೊಗೋತೀಯ ಅನ್ನೋ ಲೆವೆಲ್ಗಿರುತ್ತೆ. ನಾವೆಲ್ಲನೂ ನೆಗೆಟಿವ್ ಆಗಿ ಥಿಂಕ್ ಮಾಡೋ ಅವಶ್ಯಕತೆ ಇಲ್ಲ, ಆಮೇಲೆ ಜಗಳ ಆಡೋ ಅವಶ್ಯಕತೆ ಇಲ್ಲ. ನೀವು ನನಗೇನು ಹೇಳಲ್ಲ, ಏನಕ್ಕೆ ಜಗಳ ಆಡ್ತೀರಾ? ಅವ್ರಿಗೆ ಹೇಳ್ಬೇಕು ಅನ್ಸುತ್ತೆ ಹೇಳ್ತೀರಾ, ಫೋರ್ಸ್ಫುಲಿ ಏನೂ ತೊಗೊಳಕ್ಕೆ ಹೋಗಬೇಡಿ. ಅದರಲ್ಲಿ ಪಾಸಿಟಿವಿಟಿ ನೋಡಿ, ನಮ್ಗೆ ಏನಕ್ಕೆ ಸ್ಟ್ರೆಸ್ ಕೊಡಬೇಕು ಅಂತ ಅವ್ರು ಶೇರ್ ಮಾಡ್ಕೊಳ್ಳಲ್ಲ, ಆಯಿತಾ? ಅದನ್ನು ಅಷ್ಟೇ ಲೈಟಾಗಿ ತೊಗೊಳ್ಳಿ. ಅವ್ರು ಮ್ಯಾನೇಜ್ ಮಾಡ್ಕೊಳಕ್ಕಾಗುತ್ತೆ ಅಂದರೆ ಬಿಟ್ಬಿಡಿ ಅಷ್ಟೇ. ಸೊ ಬಟ್ ಸಣ್ಣ ಪುಟ್ಟದ್ದು ಏನಿರುತ್ತೆ ಯೂಟ್ಯೂಬಲ್ಲೇ ಕುತ್ಕೊಂಡು ನೋಡ್ಬೋದು, ಬ್ಯಾಂಕಲ್ಲಿ ಹೆಂಗೆ ವ್ಯವಹಾರ ಮಾಡೋದು, ಏನು ಕತೆ, ಹೆಂಗೆ ಸೇವಿಂಗ್ಸ್ ಮಾಡ್ಬೋದು, ಮನೆ ಗ್ರಾಸರಿಲಿ ಹೆಂಗೆ ಸೇವಿಂಗ್ಸ್ ಮಾಡ್ಬೋದು, ಈ ರೀತಿ ನಾವು ಥಿಂಕ್ ಮಾಡ್ಕೊಂಡು ಕುತ್ಕೊಂಡ್ರೆ ಎಷ್ಟೊಂದು ಫೈನಾನ್ಷಿಯಲ್ ಅವೇರ್ನೆಸ್ ಬರುತ್ತೆ. ಆಮೇಲೆ ನಾವು ಯಾವಾಗ ಸೇವ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಿ, ಮನೇಲಿ ಕೂತಿದ್ದೀರಾ ಅಂದರೆ ದುಡಿಬೇಕು ದುಡ್ಡು ಅಂದರೆ ಹೊರಗಡೆ ಹೋಗಬೇಕು ಅಂತ ಏನಿಲ್ಲ. ಮನೇಲಿ ಒಂದು 10 ರೂಪಾಯಿ ಸೇವ್ ಮಾಡಿದ್ರೂ 10 ರೂಪಾಯಿ ದುಡ್ದಂಗೆ ಲೆಕ್ಕ ಅದು, ಆಯಿತಾ? 1 rupee saved is equal to 1 rupee earned, ಆಯಿತಾ? ನೀವೇನೋ ಒಂದು 1,000 ರೂಪಾಯಿ ಸೇವ್ ಮಾಡ್ತಾಯಿದ್ದೀರಾ, ನೀವು ನಿಜವಾಗ್ಲೂ 1,000 ರೂಪಾಯಿ ಸಂಪಾದನೆ ಮಾಡಿದ್ದೀರಾ ಅಂತ ಲೆಕ್ಕ ಅದು. ಸೊ ಅದಕ್ಕೇ ಫೈನಾನ್ಷಿಯಲ್ ಅವೇರ್ನೆಸ್ ಇರಲೇಬೇಕು. ನೆಕ್ಸ್ಟ್ ತುಂಬ ಇಂಪಾರ್ಟೆಂಟು ನನಗೆ ಈಗ ಪರ್ಸ್ನಲಿ ನನಗೆ ಅನಿಸ್ತಾ ಇರೋದೇನು ಅಂದರೆ, ಹೆಲ್ತ್ನ ಫಸ್ಟ್ ನೋಡ್ಕೊಳ್ಳಿ. ನಾವು ಒಂದಿನ ಹುಷಾರಿಲ್ದಂಗೆ ಮಲ್ಕೊಂಡಿದ್ದೀವಿ ಅಂದರೆ ನಮಗೆ ಗೊತ್ತು ನಾವು ಬೋಲ್ಡಾಗಿರೋಕ್ಕೆ ಸಾಧ್ಯನೇ ಇಲ್ಲ, ಧೈರ್ಯವಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಹುಷಾರಿಲ್ಲ ಟೈಮಲ್ಲಿ ನಾವು ಹೆಂಗಿರ್ತೀವಿ, ಕುಗ್ಗೋಗಿರ್ತೀವಿ. ಸೊ ಹುಷಾರಿಲ್ದಂಗೆ ಮಾಡ್ಕೊಂಡಂಗೆ ನಾವು ನೋಡ್ಕೋಬೇಕು. ಸಣ್ಣ ಪುಟ್ಟ, ಈಗ ನೀವು ನಂಬಲ್ಲ ಆಯಿತಾ, ನಾನು ಲಾಸ್ಟ್ ವೀಡಿಯೋದಲ್ಲೂ ಹೇಳಿದೆ, ಇಷ್ಟು ಬೆನ್ನೋವು ಇದ್ದರೂ ಕೂಡ ಕೋಲ್ಡ್ ಆಗಿದೆ, ತಲೆನೋವಿದೆ, ನಾವು ಎದ್ದೇಳ್ತೀವಿ, ಕೆಲಸ ಮಾಡ್ತೀವಿ, ಹೋಗ್ತಾ ಇರ್ತೀವಿ ಕೆಲಸಕ್ಕೆ. ಅದು ಬೋಲ್ಡ್ನೆಸ್. ನನ್ನ ಪ್ರಕಾರ ಅದೇ ಬೋಲ್ಡ್ನೆಸ್. ಏನೋ ಹೋಗಿ ಯಾರ ಜೊತೆನೂ ಜಗಳ ಆಡೋದು ಬೋಲ್ಡ್ನೆಸ್ ಅಲ್ಲ, ಆಯಿತಾ? ಅದೇನೇ ಬೋಲ್ಡ್ನೆಸ್ ಅಲ್ಲ. ಅದೂ ಟೈಮ್ ಬಂದಾಗ ಅದೂ ಆಗ್ತಾನೆ ಇರುತ್ತೆ. ಯಾಕಂದರೆ ನಮ್ಮದು ಅಂತ ನಾವು ವಾಯ್ಸ್ ರೈಸ್ ಮಾಡೋದು ಇದ್ದೇ ಇರುತ್ತೆ. ಅದಲ್ಲಿ ಪ್ರತಿಯೊಂದು ಸಿಚುವೇಶನ್ನ ಹೊರಗಡೆ ಕೆಲಸ ಮಾಡ್ತೀವಿ ಅಂದರೆ ಬಂದೇ ಬರುತ್ತೆ, ಆಯಿತಾ? ಇದು ಬೋಲ್ಡ್ನೆಸ್. ಧೈರ್ಯವಾಗಿ ಪ್ರತಿಯೊಂದನ್ನು ಬ್ಯಾಲೆನ್ಸ್ ಮಾಡೋದು, ಫೇಸ್ ಮಾಡೋದು, ಬೆಳಗ್ಗೆ ಎದ್ದೇಳೋದ್ರಿಂದ ರಾತ್ರಿ ಮಲ್ಕೊಳ್ಳೋವರೆಗೂ ಬೋಲ್ಡಾಗಿ ಲೈಫ್ನ ಫೇಸ್ ಮಾಡಬೇಕಾಗತ್ತೆ. ಸೊ ಹೆಲ್ತ್ ನಮಗೆ ಸಪೋರ್ಟ್ ಮಾಡಲೇಬೇಕು. ಹೆಲ್ತ್ ಸರಿ ಇಲ್ಲ ಅಂದರೆ ಆ ಫೇಸ್ ತುಂಬ ಕಷ್ಟ. ಅದಕ್ಕೆ ಕರೆಕ್ಟ್ ಫಸ್ಟ್ ಪ್ರಿಯಾರಿಟಿ ಮಾಡಿ, ನಾನು ಚೆನ್ನಾಗಿರಬೇಕು, ನಾನು ಹೆಲ್ತ್ ಚೆನ್ನಾಗಿ ನೋಡ್ಕೋಬೇಕು, ಟೈಮ್ ಸರಿಯಾಗಿ ನಾನು ತಿನ್ನಬೇಕು. ಇದು ನಾನು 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 ಅನ್ನೋದನ್ನು ಸ್ವಾರ್ಥ ಅಂತ ಅಂದ್ಕೋಬೇಡಿ. ಪ್ರತಿಯೊಂದು ವೀಡಿಯೋದಲ್ಲೂ ಹೇಳ್ತೀನಿ, ನೀವು ಕರೆಕ್ಟಾಗಿದ್ದರೆ ನಿಮ್ಮ ಫುಲ್ ಫ್ಯಾಮಿಲಿನ ಯಾರನ್ನು ಲವ್ ಮಾಡ್ತೀರಾ ಅವ್ರನ್ನ ತುಂಬ ಚೆನ್ನಾಗಿ ನೋಡ್ಕೋಬೋದು. ಅವ್ರಿಗೂ ಕೊಡಿ, ನೀವು ತಿನ್ನಿ, ನೀವು ಚೆನ್ನಾಗಿರಿ, ಅವ್ರನ್ನ ಇನ್ನೂ ಚೆನ್ನಾಗಿ ನೋಡ್ಕೊಳ್ಳಿ ಅಷ್ಟೇ. ನೆಕ್ಸ್ಟ್ ಬಂದು ಇದು ಒಳ್ಳೆ ಫ್ರೆಂಡ್ಸು ಮತ್ತು ಫ್ಯಾಮಿಲಿ ಮೆಂಬರ್ಸ್ ಇದ್ದರೆ ನಮ್ಗೆ ಎಂಥ ಕಾನ್ಫಿಡೆನ್ಸ್ ಬರುತ್ತೆ ಅಂದರೆ, ನನಗೆ ನನ್ನ ಸ್ಟ್ರೆಂತೇ ನನ್ನ ಫ್ಯಾಮಿಲಿ, ಆಯಿತಾ? ನನಗೇನೇ ಕಷ್ಟ ಬಂದರೂ ಕೂಡ ನನ್ನ ಫ್ಯಾಮಿಲಿ ನನ್ನ ಜೊತೆಗಿರ್ತಾರೆ, ಆಯಿತಾ? ಸೊ ಇವನ್ ಒಳ್ಳೆ ಫ್ರೆಂಡ್ಸ್ ಕೂಡ ಇದ್ದಾರೆ, ಜೆನ್ಯೂನ್ ಫ್ರೆಂಡ್ಸ್ ಇದ್ದಾರೆ ನನಗೆ. ಸೊ ಆ ಫ್ರೆಂಡ್ಸೂ ಅಷ್ಟೇ. ಸೊ ಯಾವಾಗ ನಮಗೆ ಒಳ್ಳೆ ರೀತಿಯಲ್ಲಿ ನಮಗೆ ಒಳ್ಳೆ ಪೀಪಲ್ ಸರೌಂಡಿಂಗಲ್ಲಿರ್ತಾರೆ, ತುಂಬ ಒಳ್ಳೆಯಾಗಿ ಲೈಫ್ನ ಲೀಡ್ ಮಾಡ್ಬೋದು. ಮತ್ತು ಆಟೋಮೆಟಿಕ್ಕಾಗಿ ಧೈರ್ಯ ಬರುತ್ತೆ. ನೀವು ನಿಮ್ಮ ಜೊತೆ ಯಾರೂ ಇಲ್ಲ ಅಂದರೆ ಕಷ್ಟ ಆಗುತ್ತೆ. ಆಗ ನೀವು ಇನ್ನೂ ಬೋಲ್ಡಾಗಿರಬೇಕು, ಇನ್ನೂ ಬೋಲ್ಡಾಗಿರಬೇಕು. ಬಟ್ ಫ್ಯಾಮಿಲಿ ಸಪೋರ್ಟ್ ಇದ್ದರೆ ಅಂತೂ ತುಂಬ ಚೆನ್ನಾಗಿರುತ್ತೆ. ನನ್ನ ಕಷ್ಟದಲ್ಲಿ ಸುಖದಲ್ಲಿ ನನ್ನ ಫ್ಯಾಮಿಲಿ ಮೆಂಬರ್ಸ್ ನನ್ನ ಜೊತೇಲಿ ಇದ್ದೆ ಅಂದರೆ ಆ ಫೀಲಿಂಗೇ ಬೇರೆ. ಬಟ್ ಎಷ್ಟೋ ಜನ ಲೇಡೀಸ್ಗೆ ಅದಿರಲ್ಲ. ನೀವು ನಂಬಲ್ಲ, ನನ್ನ ಚಿಕ್ಕ ಪ್ರಾಬ್ಲಮ್ ಆದರೂ ನನ್ನ ಫುಲ್ ಫ್ಯಾಮಿಲಿ ನನ್ನ ಜೊತೆ ನಾವಿದ್ದೀವಿ ಅಂತ ಇರ್ತಾರೆ. ನಾನು ರಿಕ್ವೆಸ್ಟ್ ಮಾಡ್ಕೊಳ್ಳೋದೇನು ಅಂದರೆ, ಎಲ್ಲರೂ ಅಷ್ಟೇ, ಲೇಡೀಸ್ ಏನು ಸುಮ್ಮನೆನಾ ಹೊರಗಡೆ ಕೆಲಸ ಮಾಡಿಕೊಂಡು ಮನೆ ಕೆಲಸ ಮಾಡಿಕೊಂಡು ಎಷ್ಟು ಕಷ್ಟಪಡ್ತಿರ್ತಾರೆ. ನನ್ನ ರಿಕ್ವೆಸ್ಟ್ ಏನು ಅಂದರೆ, ಎಷ್ಟಾಗುತ್ತೋ ಅಷ್ಟು ಫ್ಯಾಮಿಲಿ ಮೆಂಬರ್ಸ್ ಸಪೋರ್ಟ್ ಮಾಡಲೇಬೇಕು. ಬಟ್ ಫ್ಯಾಮಿಲಿ ಮೆಂಬರ್ ಸಪೋರ್ಟ್ ಮಾಡ್ತಿಲ್ಲ ಅಂದರೆ ನೀವೇ ಧೈರ್ಯವಾಗಿ ಲೀಡ್ ಮಾಡಿ. ನೆಕ್ಸ್ಟ್ ಬಂದು ಇದು 8th point, stand against wrong. ನಿಮ್ಗೇನೋ ತಪ್ಪನ್ನಿಸ್ತಾ ಇದೆ ಅಂದರೆ, ಈಗ ಚಿಕ್ಕ ಪುಟ್ಟದೇ ಹೇಳ್ತೀನಿ ಆಯಿತಾ. ಒಬ್ಬರು ಕಮೆಂಟ್ ಮಾಡಿದರು, ನಾನು ಎಷ್ಟೇ ಕೆಲಸ ಮಾಡಿದ್ರು ಏನೇ ಬ್ಯಾಲೆನ್ಸ್ ಮಾಡಿದ್ರು ನನ್ನ ಫ್ಯಾಮಿಲಿ ನನಗೆ ಸಪೋರ್ಟ್ ಮಾಡಲ್ಲ ಅಂತ. ಸೊ ಆ ಟೈಮಲ್ಲಿ ನೀವು ನಿಮ್ಮ ಫೀಲಿಂಗ್ಸ್ನ ಎಕ್ಸ್ಪ್ರೆಸ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ, ಒಬ್ಬರೇ ಕೊರಗಬೇಕು ಅಂತ ಏನಿಲ್ಲ ಆಯಿತಾ. ಅವರು ಕುತ್ಕೊಂಡು ಎಕ್ಸ್ಪ್ಲೇನ್ ಮಾಡಿ, ವಾಯ್ಸ್ನ ರೇಸ್ ಮಾಡಿ, ಅದೇನೋ ತಪ್ಪಾಗ್ತಿದೆ ತಾನೇ ನಿಮಗೆ. ಅವ್ರು ಈಗ ಎಷ್ಟೋ ಮನೆಗಳಲ್ಲಿ ಹೆಂಗಿರುತ್ತೆ ಅಂದರೆ, ನೀವು ಹೊರಗಡೆನೂ ದುಡಿ, ಮನೆಯಲ್ಲೂ ಅಚ್ಚುಕಟ್ಟಾಗೆಲ್ಲ ಮಾಡಬೇಕು. ಯಪ್ಪ ಹೆಂಗಿರಬೇಕು ಅಂದರೆ ಮನೆ ಫಳ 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 ಅಂತ ಇರಬೇಕು. ಆ ಥರ ಎಕ್ಸ್ಪೆಕ್ಟೇಷನ್ಸ್ ರಾಂಗೇ ಅಲ್ವಾ?
ನಾವು ಹೊರಗಡೆ ಹೋಗ್ತಾ ಇದ್ದೀವಿ ಅಂದರೆ ಮನೇಲಿ ಹೆಚ್ಚು ಕಡಿಮೆ ಆಗೇ ಆಗುತ್ತೆ. ಅದ್ರ ಬಗ್ಗೆ ನೀವು ಮಾತಾಡಲೇಬೇಕು. ನೀವು ಕುತ್ಕೊಂಡು ಏನೋ ಸೈಲೆಂಟಾಗಿ ಕೊರಗ್ತಾ ಇದ್ದೀರಾ ಅಂದರೆ ಕಷ್ಟ ಆಗುತ್ತೆ. ನಾನು ಮಾತಾಡಿ ಅಂದರೆ ಅರ್ಥ ಜಗಳಕ್ಕೆ ಹೋಗಿ ಅಂತ ಅಲ್ಲ. ಜಗಳಕ್ಕೆ ಹೋಗಿ ಅಂತ ಜಗಳನೇ ಮಾಡಬೇಡಿ. ಜಗಳ ಮಾಡಿದ್ರೆ ನಿಮಗೆ ಬೇಜಾರು ಜಾಸ್ತಿ, ನಿಮಗೆ ತಲೆ ಬಿಸಿ ಆಗ್ತಾ ಇರುತ್ತೆ. ಎಕ್ಸ್ಪ್ಲೇನ್ ಮಾಡಿ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಚಿಕ್ಕ ಪುಟ್ಟ ಕೆಲವು ಸತಿ ಮೇಜರೇನೆ. ನಾನು ಕೆಲವು ಸತಿ ಕಸ ಗುಡ್ಸೋಕ್ಕೂ ಟೈಮ್ ಇರಲ್ಲ, ಆಯಿತಾ. ಪ್ರತಿಯೊಂದು ದಿನವೂ ಒಂದೇ ಥರ ಇರುತ್ತೆ ಅಂತ ಏನಿಲ್ಲ. ನನಗೆ ಕೆಲವು ಸತಿ 24 ಗಂಟೆನೂ ಸಾಲಲ್ಲ, ಬರೀ 4 ಅವರ್ ನಿದ್ದೆ ಮಾಡಿರ್ತೀನಿ. ಆ ಥರ ಕಮಿಟ್ಮೆಂಟ್ ಇದ್ದಾಗ ಫ್ಯಾಮಿಲಿ ಇನ್ ಕೇಸ್ ನಾನು ಹೇಳ್ತಾ ಇರೋದು, ಫ್ಯಾಮಿಲಿ ಫುಲ್ ಎಕ್ಸ್ಪೆಕ್ಟ್ ಮಾಡ್ತಾರೆ ಅಂದರೆ ಹೆಂಗಾಗುತ್ತೆ? ಪ್ರತಿಯೊಂದು ನೀಟಾಗಿರಬೇಕು, ಪ್ರತಿಯೊಂದು ಎಲ್ಲ. ನಾವು ಮನುಷ್ಯರು, ರೋಬೋಟ್ ಅಲ್ಲ, ಮಿಷಿನ್ ಅಲ್ಲ. ಮಿಷಿನೇ ಕೆಟ್ಟೋಗ್ಬಿಡುತ್ತೆ, ಇನ್ನು ನಮ್ಮದು ಕಷ್ಟ ಆಗುತ್ತೆ ಅಲ್ವಾ? ಸೊ ಆ ಥರ ಬಂದಾಗ ಸ್ವಲ್ಪ ಎಕ್ಸ್ಪ್ಲೇನ್ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಈ ಥರ ಆಗ್ತಾಯಿದೆ ಹೊರಗಡೆ, ಈ ಥರ ಕಷ್ಟ ಇದೆ ಹೊರಗಡೆ, ಎಷ್ಟು ಪ್ರೆಷರ್ ಇರುತ್ತೆ, ಒಂದೇ ಥರ ಇರಲ್ಲ, ಆಯಿತಾ? ಆಯಿತಾ, ನಾನು ಹೇಳಿದ್ನಲ್ಲ, ಕೆಲವು ಸತಿ CBSEದು ವರ್ಕು ಅದು ಇದು ಬಂದಾಗ ಕೆಲಸ ಜಾಸ್ತಿ ಇರುತ್ತೆ. ಆ ಟೈಮಲ್ಲಿ ಫ್ಯಾಮಿಲಿ ಮೆಂಬರ್ಸ್ಗೆ ಎಕ್ಸ್ಪ್ಲೇನ್ ಮಾಡಬೇಕು. So stand again strong. In case ನಾನು ಹೇಳ್ತಾ ಇರೋದು, ಅವ್ರೇನಾದ್ರು ತುಂಬ ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಾ ಅಂದರೆ ಎಕ್ಸ್ಪ್ಲೇನ್ ಮಾಡಿ. ಜಗಳಕ್ಕಂತೂ ಹೋಗಲೇಬೇಡಿ. ಅದು ಎಂಥವ್ರು ಏನನ ಕಿರ್ಚ್ಕೊಂಡು ಏನನ ಮಾಡಲಿ, ನೀವು ಕಾಮಾಗಿರಿ, ಆಯಿತಾ? ಅವರು ನಿಮ್ಮ ಮೆಂಟಾಲಿಟಿನ ಅರ್ಥ ಮಾಡ್ಕೋತಾ ಇಲ್ಲ ಅಂದರೆ, ನೀವು ಕಿರ್ಚ್ತಾ ಇದ್ದೀರಾ ಅಂದರೆ ಅದು ಒಳ್ಳೆ ಕೊಚ್ಚೆ ಮೇಲೆ ಕಲ್ಲು ಹಾಕ್ದಂಗೆ, ಆಯಿತಾ? ನಿಮ್ಮ ಪೀಸ್ ಬೇಕು ಅಂದರೆ ನಿಧಾನಕ್ಕೆ ಮಾತಾಡಿ ಫ್ರೆಂಡ್ಸ್. ನಾನು ಹೇಳೋದು, ನೀವು ನಿಧಾನಕ್ಕೆ ಎಷ್ಟು ಕಾಮಾಗಿ ಮಾತಾಡ್ತೀರೋ ಅಷ್ಟು ತೂಕವಾಗಿ ಮಾತಾಡ್ತೀರ. ಯಾರು ಕಿರ್ಚ್ತಾರೋ, ಅದೇನೋ ಅಂತಾರಲ್ಲ, ಬೊಗಳೋ ನಾಯಿ ಕಚ್ಚಲ್ಲ ಅಂತ, ಸೊ ಅದೇ ಥರ ಅದು. ಯಾರು ಕಿರ್ಚ್ತಾರೋ, ಜಗಳ ಆಡ್ತಾರೋ, ಜೋರು ಜೋರು ಜಗಳ ಆಡ್ತಾರೋ ಅವರಿಗೆ ಪಾಯಿಂಟ್ ಇರಲ್ಲ, ಅವ್ರಿಗೇನು ಕಂಟೆಂಟ್ ಇರಲ್ಲ. ನಾವು ಯಾವಾಗ ಕಾಮಾಗಿ ಮಾತಾಡ್ತೀವಿ, ತಾಳ್ಮೆಯಿಂದ ಮಾತಾಡ್ತೀವಿ, ತಾಳ್ಮೆಯಿಂದ ಸಿಚುವೇಶನ್ಸ್ನ ಹ್ಯಾಂಡಲ್ ಮಾಡ್ತೀವಿ, ಸೊ ಅವರಿಗೆ ಕರೆಕ್ಟಾಗಿ ಬೋಲ್ಡ್ ಇದೆ ಅಂತ. ಯಾರು ಕಿರ್ಚ್ತಾರೋ ಕಂಟೆಂಟೇ ಇರಲ್ಲ ಬಿಡಿ, ತಲೆ ಕೆಡ್ಸ್ಕೊಳಕ್ಕೆ ಹೋಗ್ಬೇಡಿ. ನೆಕ್ಸ್ಟ್ ಬಂದು ನೀವೇನಾದ್ರು ತಪ್ಪು ಮಾಡ್ತೀರಾ, ಫೇಲ್ಯೂರ್ಸ್ ಆಗ್ತಾಯಿದೆ, ಏನೋ ಸೋಲ್ತಾ ಇದ್ದೀರಾ ಅಂದರೆ ಅದನ್ನು ಅಕ್ಸೆಪ್ಟ್ ಮಾಡ್ಕೊಳ್ಳಿ. ಅದಕ್ಕೂ ಒಂದು BOLDNESS ಬೇಕು. ಕುಗ್ಗೋಗ್ಬೇಡಿ, ಆಯಿತಾ? ಈ ನಾವು ಮನುಷ್ಯರು ತಪ್ಪು ಮಾಡೇ ಮಾಡ್ತೀವಿ, ಆಯಿತಾ? ಅದನ್ನು ಅಕ್ಸೆಪ್ಟ್ ಮಾಡಿಕೊಂಡು ಬೋಲ್ಡಾಗಿ ಲೈಫ್ನ ಲೀಡ್ ಮಾಡಿ. ನೆಕ್ಸ್ಟ್ ಬಂದು ಟೈಮ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳಿ. ಈಗ ನಾವು ಹೊರಗಡೆ ಹೋಗಿ ಕೆಲಸ ಮಾಡ್ತೀವಿ, ಮನೆಯಲ್ಲೂ ಕುತ್ಕೊಂಡು ಕೆಲಸ ಮಾಡ್ತೀವಿ, ಹೌಸ್ ವೈಫ್ ಆಗಿರ್ತೀವಿ ಅಂದರೆ ಟೈಮ್ ಮ್ಯಾನೇಜ್ಮೆಂಟ್ ಎಷ್ಟು ಇಂಪಾರ್ಟೆಂಟ್ ಹೇಳಿ. ಆ ಧೈರ್ಯ ಇಲ್ಲ ನನ್ನ ಕೈಲಿ, ನಾನು ಬೋಲ್ಡಾಗಿ ಇದು ಮಾಡೋಕ್ಕೆ ಸಾಧ್ಯ, ನನ್ನ ಕೈಲಿ ಆಗುತ್ತೋ ಇಲ್ವೋ ಅಂತ ಒಂದು ಮನಸ್ಸಲ್ಲಿ ಡೌಟ್ ಬೇಡ. ಟೈಮ್ನ ಕರೆಕ್ಟಾಗಿ ಮ್ಯಾನೇಜ್ ಮಾಡ್ಕೊಳ್ಳಿ. ಪ್ರತಿಯೊಂದು ಕೂಡ ಲೈಫಲ್ಲಿ ಮ್ಯಾನೇಜ್ ಮಾಡ್ಕೊಂಡು ಹೋಗ್ಬೋದು ನೀವು. ನೆಕ್ಸ್ಟ್ ಬಂದು ಟೈಮ್ ಕರೆಕ್ಟಾಗಿ ಮ್ಯಾನೇಜ್ ಮಾಡಿದ್ರೆ ಲೈಫ್ ಎಷ್ಟು ಡಿಸಿಪ್ಲಿನ್ಡ್ ಆಗಿರುತ್ತೆ ಅಂದರೆ, ದೊಡ್ಡ ದೊಡ್ಡ ಅಚೀವರ್ಸ್ ಕೂಡ ಲೈಫಲ್ಲಿ ಏನೋ ಅಚೀವ್ ಮಾಡಿದ್ದಾರೆ ಅಂದರೆ that's because of disciplined life. ಈ ಟೈಮ್ಗೆ ಎದ್ದೇಳಬೇಕು, ಈ ಟೈಮ್ಗೆ ತಿನ್ನಬೇಕು, ಈ ಟೈಮ್ಗೆ ಕೆಲಸ ಮಾಡಬೇಕು, ಈ ಟೈಮ್ಗೆ ಎಲ್ಲ ಮ್ಯಾನೇಜ್ ಮಾಡಬೇಕು. ಸೊ ಒಂದು ಡಿಸಿಪ್ಲಿನ್ಡ್ ಲೈಫ್ ಇದೆ ಅಂದರೆ ಮಾತ್ರ ನಾವು ಕರೆಕ್ಟಾಗಿ ಬೋಲ್ಡಾಗಿ ಲೈಫ್ನ ಲೀಡ್ ಮಾಡೋಕ್ಕೆ ಸಾಧ್ಯ. ನಾವೇ ಲೇಸಿ ಆಗಿದ್ದೀವಿ, ನಾವೇ ನನ್ನ ಕ್ಲಾರಿಟಿನೇ ಇಲ್ಲ, ಎಷ್ಟು ಗಂಟೆಗೆ ಎದ್ದೇಳಬೇಕು ಅಂತ ಕ್ಲಾರಿಟಿ ಇಲ್ಲ, ಏನು ಮಾಡಬೇಕು ಅಂತ ಕ್ಲಾರಿಟಿ ಇಲ್ಲ, BOLDNESS ಹೆಂಗೆ ಬರುತ್ತೆ? ಕರೆಕ್ಟಾ? ಸೊ ಒಂದು ಡಿಸಿಪ್ಲಿನ್ಡ್ ಲೈಫ್ ಇದ್ದರೆ ಮಾತ್ರ ನಮಗೆ ಒಂದು BOLDNESS ಅನ್ನೋದು ಬರುತ್ತೆ. Next, personal boundaries. ನೀವು ಕ್ಲಿಯರಾಗಿ ನಿಮ್ಮ ಬೌಂಡ್ರೀಸ್ನ ಕ್ರಿಯೇಟ್ ಮಾಡ್ಕೊಳ್ಳಿ, ಆಯಿತಾ? ಯಾರೇ ಆಗಲಿ ಕೂಡ, ವರ್ಕ್ ಪ್ಲೇಸಲ್ಲಾಗಲಿ ಇಲ್ಲಿ ಮನೇಲಾಗಿರಲಿ, ನಿಮ್ಮನ್ನು ಯೂಸ್ ಮಾಡ್ಕೋಬಾರ್ದು. ತುಂಬ ಒಳ್ಳೆಯವ್ರಾಗಿ ಆಗೋಕ್ಕೆ ಹೋಗ್ಬೇಡಿ, ಆಯಿತಾ? ತುಂಬ ಕಷ್ಟ ಅದು, ಎಸ್ಪೆಷಲಿ ವರ್ಕ್ ಪ್ಲೇಸಲ್ಲಾಗಲಿ ಮನೇಲಾಗಲಿ ಎಲ್ಲಾಗಲಿ. ನೀವು ಹೆಂಗಿರಬೇಕು ನಾರ್ಮಲ್ ಮನುಷ್ಯತ್ವ ಇಟ್ಕೊಂಡಿರಿ, ಆಯಿತಾ? ಕೆಲವು ಸತಿ ತುಂಬ ಓವರಾಗಿ ಒಳ್ಳೆಯವರಾಗೋದ್ರಿಂದ ಮನುಷ್ಯರು ನಮ್ಮನ್ನು ಯೂಸ್ ಮಾಡ್ಕೊಳ್ಳೋ ಚಾನ್ಸಸ್ ಇರುತ್ತೆ, ಎಸ್ಪೆಷಲಿ ವರ್ಕ್ ಪ್ಲೇಸಲ್ಲಿ. ನಿಮ್ಮ ಕೊಡ್ತಾ ಇರೋ ಸಂಬಳಕ್ಕೆ ಒಂದೊಂದು ಪೈಸಾಗೂ ಕರೆಕ್ಟಾಗಿ ಕೆಲಸ ಮಾಡಿ, ಆಯಿತಾ? ಅದು ಆ ಜೆನ್ಯೂನಿಟಿ ಇಟ್ಕೊಳ್ಳಿ. ಯಾರು ನಿಮ್ಮನ್ನು ಯೂಸ್ ಮಾಡ್ಕೋಬಾರ್ದು, ಅದನ್ನು ನೀವು ಕ್ಲಿಯರಾಗಿ ನೋಡ್ಕೊಳ್ಳಿ, ಆ ಬೌಂಡ್ರಿ ಇಟ್ಕೊಳ್ಳಿ. ನೆಕ್ಸ್ಟ್, ಯಾರು ಹೆಂಗಂದ್ರಂಗೆ ನಿಮ್ಮನ್ನು ಮಾತಾಡ್ಸಂಗಿಲ್ಲ, ಅಷ್ಟು BOLDNESSನ ಇಟ್ಕೊಳ್ಳಿ. ಯಾರಾದರೂ ಮೇ ಬಿ ಏಕವಚನದಲ್ಲಿ, ಮೇ ಬಿ ರೆಸ್ಪೆಕ್ಟ್ ಇಲ್ದಂಗೆ ಮಾತಾಡ್ತಾ ಇದ್ದಾರೆ ಅಂದರೆ ನೀವು ಬೋಲ್ಡಾಗಿ ಹೇಳಿ, ನನಗೆ ಇದು ಇಷ್ಟ ಇಲ್ಲ ಅಂತ. ನೆಕ್ಸ್ಟ್ ಬಂದು ಯಾವ ರೀತಿ ಅವ್ರು ನಿಮ್ಮನ್ನು ಟ್ರೀಟ್ ಮಾಡ್ತಿದ್ದಾರೆ, ಇಗ್ನೋರ್ ಮಾಡ್ತಾ ಇದ್ದಾರಾ, ಇದನ್ನೆಲ್ಲ ನೀವು ಒಂದು ಕ್ಲಿಯರ್ ಬೌಂಡ್ರಿಯಾಗಿ ಸೆಟ್ ಮಾಡಿಕೊಂಡು ಆ BOLDNESSಇಂದನೇ ನೀವು ಅವ್ರಿಗೆ ಹೇಳಬೇಕು ಕ್ಲಿಯರಾಗಿ, ನನಗಿದು ಇಷ್ಟ ಆಗ್ತಿಲ್ಲ, ನೀವು ಟ್ರೀಟ್ ಮಾಡ್ತಿರೋ ರೀತಿ ಇಷ್ಟ ಆಗ್ತಿಲ್ಲ. ಯಾರೋ ನಿಮ್ಮನ್ನು ಇಗ್ನೋರ್ ಮಾಡ್ತಿದ್ದಾರೆ ಅಂದರೆ ಅದನ್ನು ಬೋಲ್ಡಾಗಿ ಅಕ್ಸೆಪ್ಟ್ ಮಾಡಿಕೊಂಡು ನೀವು ಇಗ್ನೋರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ, ಅದ್ರ ಬಗ್ಗೆ ಯೋಚನೆ ಮಾಡ್ಕೊತ ಕೂತ್ಕೋಬೇಡಿ. ನೆಕ್ಸ್ಟ್ ಬಂದು ಸೆಲೆಬ್ರೇಟ್ ಸ್ಮಾಲ್ ವಿನ್ಸ್. ನಮಗೆ ಗೊತ್ತು ನಮ್ಮ ಡೈಲಿ ಬೇಸಿಸಲ್ಲಿ ನಮ್ಗೆ ಎಷ್ಟು ಕಷ್ಟ ಆಗ್ತಿರುತ್ತೆ ಅಂತ. ಸೊ ಅದನ್ನು ನಾವು ಕರೆಕ್ಟಾಗಿ ಬ್ಯಾಲೆನ್ಸ್ ಮಾಡ್ತಿದ್ದೀವಿ ಅಂದರೆ ಚಿಕ್ಕ ಪುಟ್ಟ ವಿಷಯನೇ ಇರ್ಬೋದು. ಮೇ ಬಿ ಇವತ್ತು ನಾನು ತುಂಬ ಚೆನ್ನಾಗಿ ಬ್ಯಾಲೆನ್ಸ್ ಮಾಡಿರ್ಬೋದು, ಬೆಳಗ್ಗೆ ಬೇಗ ಎದ್ದಿರ್ಬೋದು. ಸೊ ಅದು ಚಿಕ್ಕ ಚಿಕ್ಕ ವಿನ್ಸ್ನ ಸೆಲೆಬ್ರೇಟ್ ಮಾಡ್ತಾ ಹೋಗಿ. ನೆಕ್ಸ್ಟ್ ಲಾಸ್ಟ್ ಸೆಕೆಂಡ್ ಪಾಯಿಂಟ್ ಏನು ಅಂದರೆ, ನಾವೇನು ಅಂದ್ಕೊಂಡಿದ್ದೀವಿ ವ್ಯಾಲ್ಯೂಸ್ ನಮಗೇನಿರುತ್ತೆ ಅದಕ್ಕೆ ಸ್ಟಿಕ್ ಆನ್ ಆಗಬೇಕು. ಈಗ ನಂದೇನು ಅಂದರೆ ಈ ಥರನೇ ಇರಬೇಕು ಅಂತ ಲೈಫಲ್ಲಿ ಕೆಲವು ವ್ಯಾಲ್ಯೂಸ್ ಇರುತ್ತೆ. ಯಾರಿಗೂ ಮೋಸ ಮಾಡಬಾರ್ದು, ಯಾರಿಗೂ ನನ್ನಿಂದ ಅಂತೂ ನೋವಾಗಬಾರ್ದು. ಸೊ ಯಾರು ಏನೇ ಹೇಳಿದ್ರು ಕೂಡ ಆ ವ್ಯಾಲ್ಯೂಸ್ನ ಇಟ್ಕೊಂಡೇ ಹೋಗ್ತೀನಿ, ಸುಳ್ಳು ಹೇಳಬಾರ್ದು, ಆ ವ್ಯಾಲ್ಯೂಸ್ನೇ ಇಟ್ಕೊಂಡು ಹೋಗ್ತೀನಿ. ಯಾರ್ದೋಗೋಸ್ಕರ ಫ್ಲೆಕ್ಸಿಬಲ್ ಆಗೋಕ್ಕೆ ಹೋಗಲ್ಲ, ನನ್ನ ವ್ಯಾಲ್ಯೂಸ್ ನನಗೆ, ಅಷ್ಟು BOLDNESS ಇರಬೇಕು. ಲಾಸ್ಟ್ ಇಂಪಾರ್ಟೆಂಟ್ ಪಾಯಿಂಟ್ ಏನು ಅಂದರೆ, ಡಿಫಿಕಲ್ಟ್ ಟೈಮ್ಸ್ ಬರುತ್ತೆ, ಪ್ರತಿಯೊಂದು ದಿನಾನೂ ಬರುತ್ತೆ. ನಾವು ಬ್ರೇಕ್ ಆಗ್ತೀವಿ, ನಮ್ಮ ಮೇಲೆ ನಮಗೆ ಡೌಟ್ ಬರುತ್ತೆ, ನನ್ನ ಕೈಲಿ ಆಗುತ್ತಾ ಅಂತ. ಡಿಪ್ರೆಸ್ಡ್ ಆಗ್ತೀವಿ, ಒಂಥರ ಕುಗ್ಗೋಗ್ತೀವಿ, ಬೇಜಾರಾಗ್ತಿರತ್ತೆ, ಅಳು ಬರುತ್ತೆ, ಒಬ್ಬರೇ ಕುತ್ಕೊಂಡು ಕೊರಗ್ತಾ ಇರ್ತೀವಿ. ಬಟ್ ಇದೆಲ್ಲದರಿಂದನೂ ನಾವು ಪಾಠನ ಕಲಿಬೇಕು.
ಕಲ್ತಾದ್ಮೇಲೆ ಮತ್ತೆ ಎದ್ದೇಳಬೇಕು, ಮತ್ತೆ ಸ್ಟಾರ್ಟ್ ಮಾಡಬೇಕು. This is called boldness. This is called boldness, ಆಯಿತಾ? ಸೊ ಪ್ರತಿಯೊಂದು ದಿನವೂ ಕಷ್ಟ ಬಂದಾಗ, ಫ್ಯಾಮಿಲಿಯಲ್ಲಿ ಏನೋ ಪ್ರಾಬ್ಲಮ್ ಆದಾಗ ನಾವು ಯಾವ ರೀತಿ ಅದನ್ನು ಕಾಮಾಗಿ ಫೇಸ್ ಮಾಡ್ತೀವಿ, ಅದೇ ಬೋಲ್ಡ್ನೆಸ್. ನಾವು ಏನು ಅಂದ್ಕೊಂಡಿದ್ದನ್ನು ಸಾಧಿಸ್ತೀವಿ, ಅದೇ ಬೋಲ್ಡ್ನೆಸ್. ಯಾರೋ ಏನೋ ನಮ್ಮನ್ನು ಸರಿಯಾಗಿ ಟ್ರೀಟ್ ಮಾಡ್ತಾಯಿಲ್ಲ, ಅದನ್ನು ಕಾಮಾಗಿ ಪಾಯಿಂಟ್ ಔಟ್ ಮಾಡ್ತೀವಿ, ಅದೇ ಬೋಲ್ಡ್ನೆಸ್. ನಾವು ಏನು ಅಂದ್ಕೊಂಡಿದ್ದೀವಿ ಅದನ್ನು ಪಾಯಿಂಟ್ನ ಮುಂದೆ ಇಡ್ತೀವಿ, ಅದೇ ಬೋಲ್ಡ್ನೆಸ್. ಪ್ರತಿಯೊಂದು ಟೈಮ್ನ ಡಿಸಿಪ್ಲಿನ್ಡಾಗಿ ನಾವು ಲೈಫ್ನ ಲೀಡ್ ಮಾಡ್ತಾಯಿದ್ದೀವಿ, ಬ್ಯಾಲೆನ್ಸ್ ಮಾಡ್ತಾಯಿದ್ದೀವಿ, ಅದೇ ಬೋಲ್ಡ್ನೆಸ್. ಸೊ ಪ್ರತಿಯೊಂದು ದಿನಾನೂ ನಾವು ಹೇಗೆ ಮ್ಯಾನೇಜ್ ಮಾಡ್ಕೋತೀವಿ ಅದೆಲ್ಲ ಡಿಪೆಂಡ್ ಆಗೋದು ಬೋಲ್ಡಾಗಿ. ನಾವು ಈ ಧೈರ್ಯವಾಗಿಲ್ಲ ಅಂದರೆ ಲೈಫ್ನ ಲೀಡ್ ಮಾಡೋದು ಸಿಕ್ಕಾಪಟ್ಟೆ ಕಷ್ಟ. ನೀವೆಷ್ಟು ಧೈರ್ಯವಾಗಿರ್ತೀರ, ಲೈಫು ಸೊಸೈಟಿ ಅಷ್ಟು ನಿಮಗೆ ಬೆಲೆ ಕೊಡುತ್ತೆ. ಜೊತೆಗೆ ಮಕ್ಕಳು ಕೂಡ ನಮಗೆ ಏನು ಅಂದರೆ ಅದನ್ನು ನೋಡಿ ಕಲಿತಾರೆ ಅವರು ಕೂಡ. ಎಷ್ಟು ಪ್ರಾಬ್ಲಮ್ ಆಗುತ್ತೆ ಗೊತ್ತಾ, ಒಂದೊಂದು ಸತಿ ಅಂತೂ ಕುಗ್ಗೋಗ್ಬಿಡ್ತೀವಿ, ಆಯಿತಾ? ಎಲ್ಲರ ಲೈಫಲ್ಲೂ ಎಲ್ಲರಿಗೂ ಆಗಿರುತ್ತೆ, ನಾವು ಅಂದ್ಕೊಳ್ಳೋದಷ್ಟೇ ನಮಗೆ ಆಗೋದು ಅಂತ, ಎಲ್ಲರ ಲೈಫಲ್ಲೂ ಅದಾಗಿರುತ್ತೆ. ಬಟ್ ಕುಗ್ಗೋಗಾದಮೇಲೆ ಕುಗ್ಗೋಗ್ತೀವಿ 100%. ಹೇಗೆ ಅದರಿಂದ ನಾವು ಹೊರಗಡೆ ಬರ್ತೀವಿ, ಹೇಗೆ ಮತ್ತೆ ನಾವು ಸ್ಟಾರ್ಟ್ ಮಾಡ್ತೀವಿ, ಅದು ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಸೊ ಹೋಪ್ ಈ ಯೂಸ್ಫುಲ್ ವೀಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಒಂದು ಡೆಫಿನೆಟ್ಲಿ ಚೇಂಜ್ ನಿಮ್ಮಲ್ಲಿ ಬಂದಿದೆ ಅಂದರೆ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಕಮೆಂಟ್ನ ಹಾಕಿ, ಜೊತೆಗೆ ಲೈಕ್ ಮಾಡೋದನ್ನು ಮರಿಬೇಡಿ. ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. Thank you so much. ಬೋಲ್ಡಾಗಿ ಲೈಫ್ನ ಲೀಡ್ ಮಾಡೋದನ್ನು ಮರಿಬೇಡಿ. ಅದೇ ಎಸ್ಪೆಷಲಿ ಲೇಡೀಸ್ಗೆ ಧೈರ್ಯ ಇಲ್ಲ ಅಂದರೆ ಭಾರಿ ಕಷ್ಟ ಲೈಫ್ನ ಲೀಡ್ ಮಾಡೋದು. ಹೌಸ್ ವೈಫ್ಗೂ ಧೈರ್ಯ ಇರಬೇಕು, ವರ್ಕಿಂಗ್ ವುಮೆನ್ಗೂ ಧೈರ್ಯ ಇರಬೇಕು. ಪ್ರತಿಯೊಂದು ಬ್ಯಾಲೆನ್ಸ್ ಮಾಡೋದು ಅಂದರೆ ಧೈರ್ಯದಿಂದನೇ ಬ್ಯಾಲೆನ್ಸ್ ಮಾಡಬೇಕು. ನಮಸ್ಕಾರ ಫ್ರೆಂಡ್ಸ್, ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ.